ಚಂದು ಕನ್ನಡ ಚಲನಚಿತ್ರದ ರಿವ್ಯೂ. ಚಂದು ಎರಡು ಸಾವಿರದ ಎರಡರಲ್ಲಿ ಬಿಡುಗಡೆಯಾದ ಕನ್ನಡ ಪ್ರಣಯ ನಾಟಕ ಚಿತ್ರವಾಗಿದ್ದು, ಇದನ್ನು ಅರುಣ್ ಪ್ರಸಾದ್ ಪಿ. ಎ ನಿರ್ದೇಶಿಸಿದ್ದಾರೆ ಮತ್ತು ಅವರ ಮೊದಲ ಕನ್ನಡ ಚಿತ್ರ. ಸುದೀಪ್ ಮತ್ತು ಸೋನಿಯಾ ಅಗರ್ವಾಲ್ ನಟಿಸಿದ್ದಾರೆ. ಈ ಚಿತ್ರವು ಗುರುಕಿರಣ್ ಸಂಯೋಜಿಸಿದ ಹಿನ್ನೆಲೆ ಸಂಗೀತ ಮತ್ತು ಧ್ವನಿಪಥವನ್ನು ಮತ್ತು ಕೆ. ಕಲ್ಯಾಣ್ ಅನಂತಕುಮಾರ್ ಮತ್ತು ವಿ. ನಾಗೇಂದ್ರ ಪ್ರಸಾದ್ ಅವರ ಸಾಹಿತ್ಯವನ್ನು ಈ ಚಿತ್ರವು ಹತ್ತು ಮೇ ಎರಡು ಸಾವಿರದ ಎರಡರಂದು ಬಿಡುಗಡೆಯಾಯಿತು. ಚಂದು ನಿರ್ದೇಶಿಸಿದವರು ಅರುಣ್ ಪ್ರಸಾದ್ ಪಿ. ಎ. ಬರೆದವರು ಎಂ. ಎಸ್. ರಮೇಶ್, ಆರ್. ರಾಜಶೇಖರ್. ಚಿತ್ರಕಥೆ ಬರೆದವರು ಅರುಣ್ ಪ್ರಸಾದ್ ಪಿ. ಎ. ಕಥೆ ಬರೆದವರು ಅರುಣ್ ಪ್ರಸಾದ್ ಪಿ. ಎ. ನಿರ್ಮಿಸಿದವರು ಸಾ. ರಾ. ಗೋವಿಂದು. ನಟಿಸುತ್ತಿದ್ದಾರೆ ಸುದೀಪ್, ಸೋನಿಯಾ ಅಗರ್ವಾಲ್. ಛಾಯಾಗ್ರಹಣ ಸುಂದರನಾಥ್ ಸುವರ್ಣ. ಸಂಪಾದಿಸಿದವರು ಎಸ್. ಮನೋಹರ್. ಸಂಗೀತ ನೀಡಿದವರು ಗುರುಕಿರಣ್. ನಿರ್ಮಾಣ ಕಂಪನಿ ತನು ಚಿತ್ರ. ವಿತರಿಸಿದವರು ರಾಮು ಫಿಲ್ಮ್ಸ್. ಬಿಡುಗಡೆ ದಿನಾಂಕ ಮೇ ಹತ್ತು, ಎರಡು ಸಾವಿರದ ಎರಡು. ಚಾಲನೆಯ ಸಮಯ ಒಂದು ನೂರ ಮೂವತ್ತಾರು ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಕಥಾವಸ್ತು ಚಂದು ಸುದೀಪ್ ಎಂಬ ಅಜಾಗರೂಕ ವ್ಯಕ್ತಿ ತನ್ನ ಮತ್ತು ತನ್ನ ಪ್ರೇಮಿ ವಿದ್ಯಾ ಸೋನಿಯಾ ನಡುವಿನ ತಪ್ಪು ತಿಳುವಳಿಕೆಯನ್ನು ನಿಭಾಯಿಸಬೇಕಾಗುತ್ತದೆ. ಪಾತ್ರವರ್ಗ ಚಂದ್ರಶೇಖರ್ ಚಂದು ಆಗಿ ಸುದೀಪ್, ವಿದ್ಯಾ ಪಾತ್ರದಲ್ಲಿ ಸೋನಿಯಾ ಅಗರ್ವಾಲ್, ಸೌಮ್ಯ ವಿದ್ಯಾಳ ಸೋದರ ಸಂಬಂಧಿಯಾಗಿ ಸಿರಿ, ವಿದ್ಯಾಳ ತಂದೆಯಾಗಿ ಶ್ರೀನಾಥ್, ಚಂದು ಅವರ ಸೋದರ ಮಾವ ಕುಮಾರ್ ಆಗಿ ರಮೇಶ್ ಭಟ್, ಚಂದುವಿನ ತಂದೆಯಾಗಿ ಲೋಹಿತಾಶ್ವ, ಸ್ವಾತಿಯ ತಂದೆಯಾಗಿ ಅವಿನಾಶ್, ಕಿಂಟಲ್ ಚಂದು ಸ್ನೇಹಿತನಾಗಿ ಅರುಣ್ ಸಾಗರ್, ತಿಮ್ಮ ಸೇವಕನಾಗಿ ಸಾಧು ಕೋಕಿಲ, ಮಹಿಳಾ ಹಾಸ್ಟೆಲ್ ವಾರ್ಡರ್ ಮಹಿಳಾ ಹಾಸ್ಟೆಲ್ ವಾರ್ಡನ್ ಮೇರಿ ಪಾತ್ರದಲ್ಲಿ ಉಮಾಶ್ರೀ, ವಿದ್ಯಾಳ ತಾಯಿಯಾಗಿ ಚಿತ್ರಾ ಶೈನ್, ಚಂದು ತಂಗಿಯಾಗಿ ಶಾನೂರ್ ಸಾನಾ, ಸೂರಿ ಪಾತ್ರದಲ್ಲಿ ಚೇತನ್, ಅಕ್ಕಿಯಾಗಿ ಅಮೂಲ್ಯ ಚಂದುವಿನ ಸೊಸೆ, ಕಿಶನ್ ಶ್ರೀಕಾಂತ್ ಬುಲ್ ಚಂದು ಅವರ ಸೋದರಳಿಯ. ಉತ್ಪಾದನೆ ಈ ಚಿತ್ರವು ತೆಲುಗು ನಿರ್ದೇಶಕ ಪಿ. ಎ. ಅರುಣ್ ಪ್ರಸಾದ್ ಅವರ ಕನ್ನಡ ಚಿತ್ರಕ್ಕೆ ಪಾದಾರ್ಪಣೆ ಮಾಡಿತು ಮತ್ತು ಸುದೀಪ್ ಅವರೊಂದಿಗಿನ ಅವರ ಮೊದಲ ಸಂಯೋಗವೂ ಆಗಿತ್ತು. ಸೋನಿಯಾ ಅಗರ್ವಾಲ್ ಈ ಚಿತ್ರದ ಮೂಲಕ ಕನ್ನಡಕ್ಕೆ ಪಾದಾರ್ಪಣೆ ಮಾಡಿದರು. ಧ್ವನಿಪಥ ಸುದೀಪ್ ಮತ್ತು ಅರುಣ್ ಪ್ರಸಾದ್ ಇಬ್ಬರೊಂದಿಗಿನ ಮೊದಲ ಸಂಯೋಗದಲ್ಲಿ ಗುರುಕಿರಣ್ ಈ ಧ್ವನಿಪಥವನ್ನು ಸಂಯೋಜಿಸಿದ್ದಾರೆ.
ಆರಕ್ಷತೆ, ಕೆಲವು ಸುಂದರ ಸಂಗೀತ, ಸಾಹಸಮಯ ಪ್ರದರ್ಶನ ಮತ್ತು ಪ್ರಮುಖ ಕಲಾವಿದರ ಉತ್ತಮ ನಟನೆ ಚಂದು ಚಿತ್ರದ ಪ್ರಮುಖ ಅಂಶಗಳಾಗಿವೆ ಎಂದು ಚಿತ್ರಲೋಕ ವಿಮರ್ಶಕರೊಬ್ಬರು ಬರೆದಿದ್ದಾರೆ. ಚಂದು ಚಲನಚಿತ್ರದ ವಿಮರ್ಶೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.